ನೆಚ್ಚಿನ ನಮ್ಮ ಸಮಾಜದ ಹಿತೈಷಿ, ಸಮಾಜದ ಪ್ರೇಮಿ, ಈ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕಂತ ಹೇಳಿ ಪಣ ತೊಟ್ಟು ಸುರೇಶ್ ವಿಷ್ಣು ನಾರಾಯಣ್ಕರವರು ನಮ್ಮನ್ನು ಸಂಪರ್ಕಿಸಿ ಇವತ್ತಿನ ದಿವಸ ಬಾಗಲಕೋಟೆ ಶಿವಶರಣ ಢೋರ್ಕಕ್ಕೆಯ ಸಮಾಜ ಮಂದಿರದಲ್ಲಿ ನಾವೆಲ್ಲರೂ ಕೂಡಿ ಅವರ ಕಾನ್ಸೆಪ್ಟ್ ಏನಿದೆಯಪ್ಪ ಅವರ ಉದ್ದೇಶ ಅನ್ನೋದನ್ನು ವಿಡಿಯೋ ಮುಖಾಂತರ ಒಂದು ಬಿಟ್ಟು ಎರಡು ಪಿಕ್ಚರ್ ಮುಖಾಂತರ ವಿವರಣೆಯನ್ನು ಕೊಟ್ಟಿದ್ದಾರೆ. ತಂದೆಗೆ ತಕ್ಕ ಮಕ್ಕಳು ಹೆಂಗಿರಬೇಕು, ಮಕ್ಕಳ ತಂದೆ ಜೊತೆ ಇರಬೇಕಿಲ್ಲೋ, ಅಥವಾ ಹುಡುಗ ಹುಡುಗಿ ಪ್ರೇಮ ಲೋಕ, ಮತ್ತು ಮನೆಯಲ್ಲಿ ಜಗಳ ಜೂಟಿ ಯಾವ ರೀತಿ ನಾವು ಬಗೆಹರಿಸಬೇಕು ಅನ್ನೋದ್ರ ಬಗ್ಗೆ ಅವರು ಹೇಳಿದಾರೆ. ಅದನ್ನು ನಾವೆಲ್ಲರೂ ಮನದಟ್ಟಣೆ ಮಾಡಿಕೊಂಡು ಇದಕ್ಕೆ ನಾವು ಸ್ಫೂರ್ತಿಯಾಗಿ ಇದನ್ನು ಏನಾದರೂ ನಾವು ಸೀರಿಯಸ್ ಆಗಿ ತಗೋಬೇಕು. ಯಾಕಂದ್ರೆ ಪ್ರತಿಯೊಂದು ಮನೆಯಲ್ಲಿ ಜಗಳ ಇದಾವೆ, ಪ್ರತಿಯೊಂದು ಮನೆಯಲ್ಲಿ ಏನಾದರೂ ತೊಂದರೆ ಇರ್ತದೆ. ಅದನ್ನು ನಾವು ಏನು ಮಾಡ್ತೀವಿ, ಅವ್ರು ಹೇಳ್ದಂಗೆ ಬೇರೆದವ್ರ ಮುಂದೆ ಹೇಳಲಿಕ್ಕೆ ಭಾಳ ಸಂಕೋಚ ಪಡ್ತೀವಿ ನಾವು. ಯಾಕೆ ಹೇಳ್ಬೇಕಪ್ಪ, ಯಾಕೆ ಹೇಳ್ಬೇಕಪ್ಪ ಅಂತೇಳಿ. ಲಾಸ್ಟಿಗೆ ಏನು ಮಾಡ್ತೇವೆ ನಾವು, ಭಾಳ ತಲೆನೋವಾಗಿ ಏನೇನು ಆದಾಗ ಡಾಕ್ಟ್ರ್ ಕಡೆ ಹೋಗ್ತೀವಿ. ಯಾಕ್ರಿ ಸರ್ ತಲೆನೋವು ಆಗತೈತಿ, ವಾಂತಿ ಬರತೈತಿ, ಬೆನ್ನು ಆಗತೈತಿ, ಹಂಗೆ ಯಾಕ್ರಿ ಏನಾರ ಮಾನಸಿಕ ಮಾಡ್ಕೊಂಡಿರೋ ನಾವು ಅಂತ ಕೇಳ್ತೇವೆ ನಾವು. ಆವಾಗ ಅಲ್ಲಿ ಡಾಕ್ಟ್ರ್ ಮುಂದೆ ನಾವು ಹೇಳ್ಬೇಕಾಗತ್ತೆ, ಇಲ್ರಿ ಮನೆಯಲ್ಲಿ ಇದೆಲ್ಲ ತ್ರಾಸದ, ಹಿಂಗೆಲ್ಲ ಮಕ್ಕಳು ಮರಿದು ಹಿಂಗಾಗಿ ನನ್ನ ತಲೆಬ್ಯಾನಾಗಿ ಮಾನಸಿಕ ಆಗ್ಯದ. ಆವಾಗ ಅವ್ನು ಹೇಳ್ತಾನೆ, ನಿಮ್ಮ ಮಾನಸಿಕವನ್ನು ನಾವು ಬಗೆಹರಿಸ್ತೀವಿ, ನಮ್ಮ ಕಡೆ ಆಗ್ಲಿಕ್ಕಂದ್ರೆ ಮಾನಸಿಕ ತಜ್ಞರ ಕಡೆ ಹೋಗಿ ನಿಮ್ಮ ಸಮಸ್ಯೆ ಬಗೆಹರಿಸ್ರಿ ಅಂತ. ಈಗ ಇಲ್ಲಿ ಏನದ ಅಂದ್ರೆ ನಮ್ಮ ಸಮಾಜದ ಮಾನಸಿಕ ತಜ್ಞರು ಸುರೇಶ್ ನಾರಾಯಣ್ಕರ್ ಬಂದಿದ್ದಾರೆ. ನಮ್ಮ ಸಮಾಜಕ್ಕೆ ಒಂದೇ ಅಲ್ಲ, ಇತರ ಸಮಾಜಕ್ಕೂ ಒಂದು ಮಾದರಿಯಾಗಿ ಸ್ವಚ್ಛ ಸಮಾಜ, ಸ್ವಚ್ಛ ಬದುಕು, ಯಾರಿಗೂ ತೊಂದರೆ ಆಗಬಾರ್ದು, ತಂದೆಗೆ ಮಕ್ಕಳು ತೊಂದರೆ ಮಾಡಬಾರ್ದು, ಮಕ್ಕಳು ತಂದೆಗೆ ತೊಂದರೆ ಮಾಡಬಾರ್ದು. ಮಕ್ಕಳು ಇದ್ದವರು ವಿದ್ಯಾಭ್ಯಾಸ ಕಲಿತ ನಂತರ ಅವ್ರಿಗೆ ಒಂದು ಒಳ್ಳೆಯ ಮನೆತನಕ್ಕೆ ಅವರು ಹೋಗಿ ಬಾಳೆ ಮಾಡಬೇಕು, ಬೇರೆ ಅಹಿತಕರ ಘಟನೆಗಳ ಆಗಬಾರದು. ಅದನ್ನು ನಾವು ಎಷ್ಟು ಸಾಧ್ಯ ಆಗ್ತೇವೆ ಅಷ್ಟೊಂದು ಸಮಾಜದ ಜನ ಕೂಡಿ ಅದನ್ನು ತಡೆ ಹಿಡಿಯಬೇಕು ಅನ್ನೋದರ ಬಗ್ಗೆ ನಮಗೆ ಹೇಳಿದ್ದಾರೆ. ಅದನ್ನು ನಾವೆಲ್ಲರೂ ಕೂಡಿ ಮನದಟ್ಟಣೆ ಮಾಡಿಕೊಂಡು ಏನರ ಮಾಡಿ ಇದೊಂದು ಚಾಲೆಂಜ್ ಇಶ್ಯೂ ಆಗಿ ನಾವು ತಗೊಂಡು ನಾವು ಇವರ ಬೆಂಬಲ ಕಟ್ಟಿ ಇವರಿಗೆ ನಾವು ಸ್ಫೂರ್ತಿಯಾಗಿ ನಿಂತಿದ್ದರೆ ಇವತ್ತು ಸುರೇಶ್ ನಾರಾಯಣ್ಕರ್ ಅವರು ಬಂದು ನಮಗೆಲ್ಲ ಮಾತನಾಡಿ ತಿಳಿಸಿಕೊಟ್ಟಿದ್ದಕ್ಕೆ ಅದು ಸ್ವಾರ್ಥಕ ಆಗ್ತದೆ. ಯಾಕಂದರೆ ಇಂಥವು ನಾವು ಭಾಳ ಕೇಳಿದ್ದೀವಿ, ಭಾಳ ಕಡೆ ನೋಡಿದ್ದೀವಿ. ಸಿನಿಮಾ ನೋಡ್ತೀವಿ, ಮೂರು ತಾಸಿನಲ್ಲಿ ಯಾರೋ ತಂದೆ ಯಾರೋ ಮಗ ಯಾರೋ ಊರು ಹಾಕೋತಾರೆ, ಏನೇನು ಮಾಡ್ತಾರೆ ಹಾಕ್ತಾರೆ. ಅದು ಸಿನಿಮಾ ಬೇರೆ, ಇದು ನಿಜ ಜೀವನದಲ್ಲಿ ನಡೀತಾ ಇದ್ದಾವೆ. ಈಗ ನಿಜ ಜೀವನದಲ್ಲಿ ನಡೀತಾ ಇದ್ದಾವೆ. ಅದನ್ನು ನಾವು ಆದಷ್ಟು ಬೇರೆ ಸಮಾಜ ಬೇರೆದು ಮದುವೆ ಮಾಡು, ಅವ್ರ ಸಮಾಜ ಇವೆಲ್ಲ ನಡೀತಿದ್ದಾವೆ. ಅದನ್ನು ಬೇಡ, ಏನೋ ನಾವು ಒಂದಾಗಿ ಒಂದು ಕೂಡಿಸಿ ಒಂದು ಸಮಾಜ, ಒಂದು ಜಾತಿ, ಒಂದು ಧರ್ಮ, ನೀತಿ ನ್ಯಾಯ ಅದು ಸಿಗುವ ಹಾಗೆ ನಾವೆಲ್ಲರೂ ಕೂಡಿ ಏನಾದರೂ ಪ್ರಯತ್ನ ಮಾಡಿ ಸಾಧ್ಯ ಆದಷ್ಟು, ಪೂರ ಏನು ಬೇಡ, ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ನಾವು ಪ್ರಯತ್ನ ಮಾಡಿ ಕೂಡಿಸೋ ಪ್ರಯತ್ನ ಮಾಡೋಣ. ಅದನ್ನು ನ್ಯಾಯಬದ್ಧವಾಗಿ ನ್ಯಾಯ ಸಿಗುವಂಗೆ ನಾವೆಲ್ಲರೂ ಕೂಡಿ ಮಾಡೋಣ. ಈಗೇನೋ ಅವರೊಂದು ಬ್ಯಾನರ್ ಉದ್ಘಾಟನೆ ಮಾಡಿದ್ದಾರೆ, ಅದರಲ್ಲಿ ಒಂದು ಧ್ವಜವನ್ನು ಕೊಟ್ಟಿದ್ದಾರೆ. ಹದಿನೆಂಟನೇ ತಾರೀಕಿಗೆ ನೀವು ಬಸವೇಶ್ವರ ಸರ್ಕಲು ಅಥವಾ ಅಂಬೇಡ್ಕರ್ ಸ್ಟ್ಯಾಚ್ಯೂ ಹತ್ರ ಹೋಗಿ ಅದನ್ನು ನಾಲ್ಕು ಜನ, ಎಷ್ಟು ಜನ ಕೊಡ್ತೀರ, ಒಂದು ಹತ್ತು ಜನ ಕೂಡಿ ಹೋಗಿ ಸ್ಲೋಗನ್ಸ್ ಬರ್ಕೊಡ್ತಾರೆ. ಸ್ಲೋಗನ್ಸ್ ಹಾಕಿ ಯಾರಾದರೂ ಮೀಡಿಯಾದವ್ರು ಬಂದು ಕೇಳಿದ್ರು ಯಾಕೆ ಮಾಡ್ತೀರಂದರೆ ಅದನ್ನು ರಾಜ್ಯದ ರಾಜ್ಯದ ಅಧ್ಯಕ್ಷರಂತ ಆಗಿದ್ದಾರೆ ವಿಷ್ಣು ಅವರು, ಸುರೇಶ್ ಅವರು, ಅವ್ರ ಕಡೆಯಿಂದ ಏನು ನಾವು ಕೇಳ್ಬೇಕು ಕೇಳಿ ಆ ಮೀಡಿಯಾದವ್ರ ಮುಂದೆ ನಾವು ಹೇಳಿದ್ರೆ ಆ ಮೀಡಿಯಾ ತುಂಬ ಬೇರೆ ಕಡೆ ಹಬ್ಬಿ ಬೇರೆ ಕಡೆ ಹೋತಪ್ಪ ಅಂದ್ರೆ ಬಾಗಲಕೋಟೆಯಲ್ಲಿ ಶಿವಶರಣ ಡೋರಕತ್ತೆಯ ಸಮಾಜದವರು ಏನೋ ಒಂದು ಮಾಡ್ತಾ ಇದ್ದಾರ, ಏನು ಮಾಡ್ತಿದ್ದಾರ, ನಾವು ಅಲ್ಲಿ ಹೋಗಿ ಕೇಳಬೇಕು ಅಂತೇಳಿ ಬೇರೆ ಸಮಾಜದವರು ಬಂದು ಅವ್ರದ್ದು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನಮ್ಮಲ್ಲಿ ಬಂದ್ರೆ ನಮ್ಮ ಸಮಾಜ ಇಷ್ಟು ಹೆಮ್ಮೆಯಾಗಿ ಬೆಳೀತದೆ ಮತ್ತು ನಮ್ಮ ಸಮಾಜ ಹೆಸರು ಎಲ್ಲ ಕಡೆ ಹಬ್ತದೆ. ನಾವು ನಾವು ಒಂದು ಪುಣ್ಯದ ಕೆಲಸ ಮಾಡ್ತೀವಿ ಅನ್ನುವುದು ನಾವು ಹೇಳ್ಕೊಟ್ಟಂಗೆ. ಅದಕ್ಕೆ ಆದಷ್ಟು ನಮ್ಮ ನನಗೆ ತಿಳಿಲಿಕ್ಕಂದ್ರೂ ಇವ್ರು ಇವ್ರು ತಿಳಿದು ನಿಮ್ಗೆ, ನಿಮ್ಗೆ ತಿಳಿದು ನಿಮ್ಗೆ, ಹಿಂಗೆ ಒಬ್ರಿಗೊಬ್ಬರು ತಿಳಿದು ವಿಚಾರ ಮಾಡಿ ಏನಾದರೂ ಮಾಡಿ ಈ ಸಂಘಟನೆಯನ್ನು ಅವರು ಪಾಪ ಒಬ್ಬರೇ ಇದ್ದಾರೆ. ನಾನು ಅದನ್ನ ಕೇಳಿದೆ, ಈ ಸಂಘಟನೆ ಮಾಡಿದರೆ ಒಬ್ಬರು ಬಂದಿರಲ್ಲ, ಇನ್ನೊಬ್ರು ಯಾರು ಬರಬೇಕಲ್ಲ ಮಿಸಂಜರು. ಇಲ್ಲ, ನಾನು ಒಬ್ಬನೇ ಬಂದಿದ್ದೀನಿ, ಏನಾದರೂ ಮಾಡ್ತಾಯಿದ್ದೀನಿ, ನನಗೆ ಬೆಂಬಲ ಕೊಡಿ ಅಂತ ಕೇಳ್ತಾರೆ ಅವರು. ಅಂದರೆ ನೋಡಿ, ನಮ್ಮ ಸಮಾಜದವರಾದವರು ನಮ್ಮ ಸಮಾಜಕ್ಕೆ ಬಂದು ಅವ್ರು ಏನು ಅಪೇಕ್ಷೆ ಮಾಡ್ಲಾರೆ, ನಾ ಬಂದಿದ್ದೇನೆ, ನಮಗೆ ದುಡ್ಡು ಕೊಡಿ ಅದನ್ನು ಕೊಡಿ ಅಂತ ಕೇಳಿಲ್ಲ ಅವರು. ನಾನು ಬಂದಿದ್ದೇನೆ, ಏನೋ ಒಂದು ನಾನು ಹೇಳಲಿಕ್ಕೆ ಬಂದಿದ್ದೇನೆ, ಒಳ್ಳೇದಾದ್ರೆ ಕೇಳ್ರಿ, ಬ್ಯಾಡಾದ್ರೆ ಬಿಟ್ಟು ನಡೀತದೆ ಅಂತ ಹೇಳಿ ನಮ್ಗೆ ಹೇಳಿದಾರೆ. ಆದರೆ ಒಳ್ಳೆಯ ಉದ್ದೇಶನ ಹೇಳಿದಾರೆ ವಿನಃ ಕೆಟ್ಟದ್ದನ್ನು ಹೇಳಿಲ್ಲ. ಒಳ್ಳೆಯ ಉದ್ದೇಶ ಹೇಳಿದ್ದಕ್ಕೆ ಅದಕ್ಕೆ ನಾವೆಲ್ಲರೂ ಬೆಂಬಲಾಗಿ ನಿಲ್ಬೇಕು. ಯಾಕಂದರೆ ಅವರು ಸ್ವಾರ್ಥಿ ಅಲ್ಲ, ನಿಸ್ವಾರ್ಥಿ. ನೋಡಿ, ಮದುವೆ ಇಲ್ಲ, ಮನ್ ಏನೂ ಇಲ್ಲ, ನಿರಂಕ ಅಲಕ್ಕ ನಿರಂಜನ್. ಇಂಥ ಜನ ನಮ್ಮ ಸಮಾಜದಲ್ಲಿ ಸಿಗುವುದು ಕಷ್ಟ. ಈಗಿನ ಸಮಾಜದಲ್ಲಿ ಏನಾಗಿದೆ ಅಂದ್ರೆ ಸ್ವಾರ್ಥ ಅನ್ನೋದು ಭಯಂಕರ ಬೆಳೆದ್ಬಿಟ್ಟದು. ನಾನೇನಾದರೂ ದೇಶದ, ಈ ರಾಜ್ಯದ, ಈ ಸಮಾಜದ ದೊಡ್ಡದೊಂದು ಪದವಿಯನ್ನು ನನಗೆ ಸಿಕ್ತಪ್ಪ ಅಂದ್ರೆ ನನ್ನಂಥ ಮನುಷ್ಯನೇ ಯಾರಿಲ್ಲ, ನಾನೇ ದೊಡ್ಡವನು, ನನ್ನಿಂದಲೇ ಎಲ್ಲ ಬೆಳಕು ಈ ಟೈಪ್ ಬರ್ತಾ ಇದೆ. ಅದಕ್ಕೆ ನಾನು ನನ್ನದನ್ನು ಅಹಂಕಾರವನ್ನು ತ್ಯಜಿಸಿ ನಾವೆಲ್ಲ ಒಂದು, ನಾವೆಲ್ಲರೂ ಕೂಡಿ ಮಾಡಿದ್ರೇ ಇದೆಲ್ಲ ಬೆಳೀತದೆ ಅನ್ನೋ ಒಂದು ಛಲ, ಹಂಬಲ, ವಿಶ್ವಾಸ ಇಟ್ಕೊಂಡು ಬಂದಿದ್ದಾರೆ. ಇವರಿಗೆ ನಾವು ಎಲ್ಲರೂ ಬೆಂಬಲ ಕೊಡೋಣ. ಸಮಾಜದ ವ್ಯಕ್ತಿ ನಿರು ನೋಡ್ರಿ, ಏನು ಅಪೇಕ್ಷೆ ಪಡಲಾರದ ವ್ಯಕ್ತಿ ಬಂದು ನಮ್ಮ ಹತ್ರ ಈ ಸಮಾಜದ ಜನರು, ನಾವು ನಿಮ್ಮ ಮಗನಾಗಿರ್ತೀನಿ, ನಿಮ್ಮ ಅಣ್ಣ ಆಗಿ ತಮ್ಮ ಆಗಿರ್ತೀನಿ, ಏನಾದರೂ ಮಾಡಿ ನಿಮ್ಮ ಜೊತೆ ನನ್ನನ್ನು ಕೂಡಿಸ್ರಿ, ನೀವು ನನ್ನ ಜೊತೆ ಬರ್ರಿ, ನಾವೆಲ್ಲರೂ ಕೂಡಿ ಈ ಒಂದು ಸಮಾಜವನ್ನು ಕಟ್ಟಿ ನಾಲ್ಕು ಜನಕ್ಕೆ ಬೆಳಕಾಗಿ ಬೆಳಕಾಗಿ ಒಳ್ಳೆಯದನ್ನು ಮಾಡೋಣ ಅಂತೇಳಿ ಅವರ ಅಭಿಲಾಷೆ ಆಸೆಯನ್ನು ಇಟ್ಕೊಂಡು ಬಂದಿದ್ದಾರೆ. ಅವರ ಆಸೆ ತಕ್ಕಂತೆ ನಾವೆಲ್ಲರೂ ಕೂಡಿ ಮತ್ತೊಮ್ಮೆ ಮತ್ತೊಮ್ಮೆ ಮೀಟಿಂಗ್ ಮಾಡಿ ಸಾಧ್ಯ ಆದಷ್ಟು ಪ್ರಯತ್ನ ಮಾಡಿ ಅವರ ಒಂದು ಕಾನ್ಸೆಪ್ಟ್ಗೆ ಸಂಪೂರ್ಣ ಬೆಂಬಲ ಕೊಟ್ಟು ಬಾಗಲಕೋಟೆಯಿಂದಲೇ ಆ ಭಾಗ್ಯ ತೆರೀಲಿ, ಅವರು ಒಳ್ಳೆಯದಾಗಲಿ, ಆ ತಾಯಿ ಮಹಾಲಕ್ಷ್ಮಿ, ಏಳು ಮಕ್ಕಳ ತಾಯಿ ಕಕ್ಕಯ್ಯ ಮಹಾರಾಜ ಅವರಿಗೆ ಆಶೀರ್ವಾದ ಮಾಡಲಿ ಅಂಥೇಳಿ ನಿಮ್ಮೆಲ್ಲ ಪರವಾಗಿ ನಾವೆಲ್ಲರೂ ಕೂಡಿ ಇಷ್ಟೊತ್ತಿನ ಮಠ ಬಂದು ಅವರ ಕಾನ್ಸೆಪ್ಟನ್ನು ಕೇಳಿ ಎಲ್ಲರೂ ಮನವರಿಕೆ ಮಾಡ್ಕೊಂಡಿರಿ. ನನಗನ್ಸಿದ ಮಟ್ಟಿಗೆ ಏನಿದೆಪ್ಪ ಏನಿದು ಅಂತೇಳಿ ನಾವು ಸಿನಿಮಾ ನೋಡ್ತಿದ್ವಿ, ಆದರೆ ರಿಯಲ್ ಫ್ಯಾಕ್ಟ್ನಲ್ಲಿ ಅವ್ರು ಹೇಳೋ ಮಾತು, ಅವ್ರು ಮಾಡೋ ಕೃತಿಗಳನ್ನು ನೋಡಿದರೆ ಇದು ಏನಾರು ಅದಪ್ಪ, ಏನಾದರೂ ನಾವು ಮಾಡಬೇಕನ್ನೋ ಒಂದು ಛಲ ನಮ್ಮಲ್ಲಿ ಬಂದದ. ಆ ಛಲ ಪ್ರಕಾರ ನೀವೆಲ್ಲರೂ ಇನ್ನೂ ಹೆಚ್ಚಿನ ನಿಮ್ಮ ಗೆಳೆಯರ ಬಳಗದವರು ಕೂಡಿಸ್ರಿ. ಮತ್ತೊಮ್ಮೆ ಅವರು ಸುರೇಶ್ ಅವರು ಬರಲಿಲ್ಲ ಅಂದರೂ ಅವ್ರ ಪರವಾಗಿ ನಾನು ಮಾತಾಡ್ತೇನೆ. ಮತ್ತು ನಾವೇ ಕೂಡಿ ಒಂದು ಏನಾದರೂ ಮಾಡೋಣ, ಒಂದು ಬ್ರ್ಯಾಂಚ್ ಟೈಪ್ ಹೆಂಗಾದ್ರೂ ನಮಗೆ ಆಫೀಸ್ ಇದ್ದಂಗಿದೆ ಇಲ್ಲಿ, ಏನು ಯಾವಾಗ ಬೇಕಾದ್ರೂ ಕೂಡ್ಬೋದು, ಏನೋ ಮಾಡ್ಬೋದು. ಇದರಲ್ಲಿ ನಾವು ಅಷ್ಟೇ ಗಂಡ್ಮಕ್ಳು ಅಷ್ಟೇ ಕೂಡಿದ್ರೆ ಸಾಲದು, ಇದರಲ್ಲಿ ಹೆಣ್ಮಕ್ಳು ಕೂಡಬೇಕು. ಯಾಕಂದ್ರೆ ಈ ನ್ಯಾಯ ಇರೋದು ಹೆಣ್ಮಕ್ಳಿಂದ ಚಾಲುವಾಗಿರ್ತದೆ, ಅವ್ರಲಿಂದನೇ. ಅವ್ರಿಗೆ ಕಲಿಸಿ ಅವ್ರಿಗೆ ಹೇಳಿಬಿಟ್ರೆ ಅವರವರಲ್ಲಿ ಒಂದೊಂದೊಂದೊಂದು ಒಳ್ಳೇದು ಮಾಡ್ಕೊಂತ ಹೋಗ್ತಾರೆ. ಅದನ್ನು ಮುಂದಿನ ದಿನಮಾನದಲ್ಲಿ ನಾವೆಲ್ಲರೂ ಕೂಡಿ ಮಾಡ್ತೀವಿ ಅಂತ ಹೇಳಿ ಇವತ್ತಿನ ದಿವಸ ನಾನು ನಮ್ಮ ಸಮಾಜದ ಎಲ್ಲ ನನ್ನ ಮಿತ್ರ ಮಂಡಳಿ ಹಾಗೂ ಸಮಾಜದ ಎಲ್ಲ ನನ್ನ ಗೆಳೆಯರ ಪ್ರಕಾರ ಅವರ ಬೆಂಬಲವನ್ನು ತಗೊಂಡು ನಿಮಗೆ ಇಷ್ಟು ಸುರೇಶ್ ನಾರಾಯಣ್ಕರ್ ಅವರಿಗೆ ನಾವು ಇವತ್ತು ಒಂದು ಭರವಸೆಯನ್ನು ಕೊಡ್ತೇವೆ. ನೀವು ಮುಂದೆ ಹೋಗಿ, ನಿಮ್ಮ ಹಿಂದೆ ನಾವು ಇರ್ತೇವೆ. ದೇವರು ಜಯ ಸಿಗಲಿ, ಜಯವಾಗಲಿ ಅಂಥೇಳಿ ಆ ಪರಮಾತ್ಮನಲ್ಲಿ ನಾನು ಕೇಳ್ಕೊತ ನಿಮ್ಮ ಪ್ರಯಾಣ ಸುಖಕರವಾಗಲಿ, ನಿಮ್ಮ ಪ್ರಯತ್ನ ಮುಂದುವರಿಯಲಿ, ನಿಮ್ಮ ಜೊತೆ ನಾವು ಇರ್ತೇವೆ ಅಂಥೇಳಿ ಇವತ್ತಿನ ದಿವಸ ಆ ಕಕ್ಕೆಯಲ್ಲಿ ನಾನು ಕೇಳ್ಕೊತಾ ನನಗೆ ಎರಡು ಈ ಮಾತನಾಡಿ ಕೊಟ್ಟಂಥ ಎಲ್ಲರಿಗೂ ಧನ್ಯವಾದ ತಿಳಿಸುತ್ತಾ ಜೈ ಹಿಂದ್, ಜೈ ಕಕ್ಕೆ.
ಧನ್ಯವಾದಗಳು ನಮ್ಮ ಸಮಾಜ ಅಧ್ಯಕ್ಷರ ಮನೋಹರ್ ಎಸ್ ಕದಂ ಸರ್ ಅವರಿಗೆ. ನಾವು ನಿಮ್ಮ ಜೊತೆ ಯಾವಾಗಲೂ ಇರ್ತೀವಿ ಅಂತ ಹೇಳಿದರು. ಅವ್ರು ಹೇಳಿದಾಗೆ, ನಮ್ಮ ಅಧ್ಯಕ್ಷರು ಹೇಳಿದ್ರೆ, ನಮ್ಮ ಇಡೀ ಬಾಗಲಕೋಟೆ ಹೇಳಿದಾಗೆ ನಾವು ನಿಮ್ಮ ಜೊತೆ ಸತತವಾಗಿ ಯಾವಾಗಲೂ ಇರ್ತೀವಿ. ಧನ್ಯವಾದಗಳು.